ಹಲೋ ಎವ್ರಿವನ್, 40ನೇ ಪ್ರಶ್ನೆಯನ್ನ ನೋಡೋಣ. 91 ಮತ್ತು 26ರ ಲ.ಸಾ.ಅ 182 ಆದರೆ 91 ಮತ್ತು 26ರ ಮ.ಸಾ.ಅವನ್ನ ಕಂಡುಹಿಡಿಯಿರಿ. ಸೊ ನಾವಿಲ್ಲಿ ಲ.ಸಾ.ಅ, ಮ.ಸಾ.ಅ ಮತ್ತೆ ಸಂಖ್ಯೆಗಳಿಗಿರುವಂತಹ ಒಂದು ಸಂಬಂಧದ ಸೂತ್ರವನ್ನ ನಾವಿಲ್ಲಿ ಬಳಸಬಹುದು. ಮ.ಸಾ.ಅ ಎ ಬಿಗಳ ಮ.ಸಾ.ಅ ಗುಣಿಸು ಎ ಬಿಗಳ ಲ.ಸಾ.ಅ ಸಮ ಆ ಸಂಖ್ಯೆಗಳ ಗುಣಲಬ್ಧ. ಹೌದಾ? ಈ ಒಂದು ಸೂತ್ರವನ್ನ ಬಳಸಿ ನಾವು ಇಲ್ಲಿ ಮ.ಸ.ಅವನ್ನ ಕಂಡುಹಿಡಿಬಹುದು. ಯಾವ ಎರಡು ಸಂಖ್ಯೆಯ ಮ.ಸ.ಅ? 91 ಮತ್ತು 26ರ ಮ.ಸ.ಅ. ಲ.ಸ.ಅ ಅವರು ಕೊಟ್ಟಿದ್ದಾರೆ, ಸಮ 91 ಗುಣಿಸು 26 ಅಂತ ಆಗತ್ತೆ. ಲ.ಸ.ಅ 182 ಅಂತ ಕೊಟ್ಟಿದ್ದಾರೆ, ಬಟ್ ನಮಗೆ ಮ.ಸ.ಅ ಗೊತ್ತಿಲ್ಲ. ಹಾಗಾಗಿ ಇದು ನಮ್ಮ ಕಂಡುಹಿಡಿಯೋದು, ನಾವು ಮ.ಸ.ಅದ ಬೆಲೆಯನ್ನ ಕಂಡುಹಿಡಿಬೇಕಾಗಿರತ್ತೆ. ಸೊ ಮ.ಸ.ಅವನ್ನ ಇಲ್ಲೇ ಉಳಿಸ್ಕೊಂಡು ಈ 182ನ್ನ ಈ ಕಡೆ ಕಳಿಸಿದ್ರೆ 91 ಗುಣಿಸು 26 ಬೈ 182 ಅಂತ ಆಗತ್ತೆ. ಹೌದಾ? ಈಗ 26ನ್ನ ನಾವು ಎರಡರಿಂದ ಭಾಗಾಕಾರ ಮಾಡಿದ್ರೆ ಹದಿಮೂರ್ಲೆ ಎರಡು ಹದಿಮೂರ್ಲೆ 26, ಎರಡು ಒಂಬತ್ಲೆ 18, 91 ಅಂತ ಆಗತ್ತೆ. 91 ಒಂದ್ಲೆ 91 ಒಂದ್ಲೆ. ಸೊ ಇದು 13 ಗುಣಿಸು 1 13 ಅಂತ ಆಗತ್ತೆ. ಛೇದದಲ್ಲಿ 1 ಇರೋದಕ್ಕೆ ನಾವು 13ನ್ನ ಮಾತ್ರ ಬರಿಬಹುದು. 13 ಮ.ಸ.ಅ 13 ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಈ ಎರಡು ಸಂಖ್ಯೆಗಳ ಮ.ಸ.ಅ ಏನಾಗಿರತ್ತೆ? 13 ಆಗಿರತ್ತೆ.